ಎಲ್ರಿಗೂ ನಮಸ್ಕಾರ ಇಲ್ಲಿರೋರೆಲ್ಲರೂ ಖುಷಿ ಆದರೆ ನಾನು ಖುಷಿ ಆದಂಗೆ ಫಸ್ಟ್ ಆಫ್ ಆಲ್ ನಾವು ಖುಷಿ ಆಗಬೇಕು ಅಂದರೆ ಸಿನಿಮಾ ಮಾಡೋರು ಖುಷಿ ಆಗಬೇಕು ಯಾವುದೇ ಪ್ರೊಸೆಸ್ ಆದರೂ ಇಷ್ಟ ಆಗಬೇಕು ಅನ್ನೋದನ್ನ ನಾವು ಬಿಲೀವ್ ಮಾಡಬೇಕು ನಮ್ಗೆ ಇಷ್ಟ ಆದರೆ ಅದು ಇನ್ನೂ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂತ ಬಿಕಾಸ್ ಎದುರುಗಡೆ ಏನು ಇಷ್ಟ ಆಗುತ್ತೆ ಅನ್ನೋದು ನಮ್ಗೆ ಜಾಸ್ತಿ ಗೊತ್ತಿರಲ್ಲ ನಮ್ಮ ಇಷ್ಟಕ್ಕೆ ನಾವು ಮಾಡಿದಾಗ ಅದೇ ಥರ ಲೈಕ್ ಮೈಂಡೆಡ್ ಅದನ್ನು ಇಷ್ಟಪಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ ಸೊ ಇವತ್ತು ಈ ನಾನೇನೇನಂತೆ ಸಾಂಗು ಲಾಂಚು ನಮ್ಮ ನನ್ನ ಡಿಯರೆಸ್ಟ್ ಫ್ರೆಂಡು ಅರ್ಜುನ್ ಜನ್ಯಾ ಅವರು ತುಂಬ ಬ್ಯುಸಿ ಇದ್ದ ಕಾರಣ ಬಂದಿಲ್ಲ ಬಟ್ ಇವತ್ತು ಈ ಸಾಂಗು ಏನು ಇಷ್ಟೊತ್ತು ನೀವು ನೋಡಿದ್ರಿ ಐದು ಭಾಷೆನಲ್ಲಿ ಈ ಸಾಂಗ್ ಇವತ್ತು ಈ ಥರ ಸೌಂಡ್ ಆಗ್ತಾಯಿದೆ ಇಷ್ಟು ಲೈಕಬಲ್ ಆಗ್ತಾ ಇದೆ ಕೇಳಿದ್ರೆ ಡೈರೆಕ್ಟು ವೆಯನ್ಸ್ ಒಳಗೆ ಮೆದುಳಗುಲ್ಲ ವೈನ್ಸ್ ಒಳಗಡೆ ಹೋಗುವಂಥ ಒಂದು ಮೆಲಡಿ ಟ್ಯೂನ್ ಇದು ತುಂಬ ನಾನು ನನ್ನ ಕೆರಿಯರಲ್ಲಿ ಯಾವ ಯಾವ ಸಾಂಗಿಗೂ ಇಷ್ಟೊಂದು ನಾನು ಟೈಮ್ ತೊಗೊಂಡಿರಲಿಲ್ಲ ಆಲ್ಮೋಸ್ಟು ಅಂದರೆ ನಾವು ಕಂಪೋಸಿಂಗ್ ಶುರು ಮಾಡಿದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಮ್ಯಾಕ್ಸಿಮಮ್ ಒಂದು ಎರಡು ಎರಡು ಟ್ಯೂನು ಮೂರು ಟ್ಯೂನನ್ನು ಆಪ್ಷನ್ ಆಗಿ ತೊಗೊಳ್ತೀನಿ ಅಷ್ಟೇ ನಾನು ಅಷ್ಟೊಳಗಡೆ ಕೊಟ್ಬಿಡ್ತಾರೆ ಯೂಶಲಿ ನನ್ನ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲರು ಅದರಲ್ಲೂ ಅರ್ಜುನ್ ಎಕ್ಸ್ಪರ್ಟು ಎಲ್ಲ ಹಿಟ್ ಸಾಂಗ್ಗಳನ್ನೇ ಕೊಟ್ಟಿರೋದು ಬಟ್ ಇದು ಸ್ವಲ್ಪ ತುಂಬ ನನ್ನ ಎಕ್ಸ್ಪೆಕ್ಟೇಷನೇ ತುಂಬ ಮೇಲಿತ್ತು ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸು ಈ ಸಾಂಗಿಗೆ ಪ್ರಾಸೆಸ್ ಆಗಿರೋದು ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಟೆನ್ ಸೆಟ್ಟಿಂಗ್ಸ್ ಆಗಿದೆ ಅರ್ಜುನ್ಗೂ ನನಗೂ ಟೆನ್ ಸಿಟ್ಟಿಂಗ್ಸಲ್ಲಿ ಆಲ್ಮೋಸ್ಟು ಒಂದು ಹದಿನೈದು ಟ್ಯೂನ್ ಕೊಟ್ಟಿದ್ದಾರೆ ಅರ್ಜುನ್ ಈ ಪರ್ಟಿಕ್ಯುಲರ್ ಸಿಚುವೇಶನ್ಗೆ ಹದಿನೈದು ಟ್ಯೂನ್ಗಳಲ್ಲಿ ನನಗೆ ಸಮಾಧಾನ ಆಗದಲ್ಲೇ ಫೈನಲ್ ಆಗಿ ನಾನು ನನಗೆ ಸಮಾಧಾನ ಆಗಿ ಈ ಟ್ಯೂನ್ ಓಕೆ ಅಂತೇಳಿ ಫ್ರೀಜ್ ಮಾಡಿರೋ ಟ್ಯೂನನ್ನೇ ನೀವೀಗ ಸಾಂಗ್ ಆಗಿ ಕೇಳ್ತಾ ಇದ್ದೀರಾ ಮತ್ತು ಇದನ್ನು ಎಸ್ಪೆಷಲಿ ನಾವು ಕಂಪೋಸ್ ಮಾಡುವಾಗ್ಲೇ ಫಿಕ್ಸ್ ಆಗಿದ್ವಿ ಶ್ರೀ ಶ್ರೀರಾಮ್ ಅವ್ರ ಕೈಲೇ ಆಡಿಸ್ಬೇಕು ಅಂತ ಅಬ್ವಿಯಸ್ಲಿ ಅವ್ರಿಗೋಸ್ಕರ ಅಂತಲೇ ಕಂಪೋಸ್ ಮಾಡಿದಂಥ ಟ್ಯೂನು ಯಾಕೆಂದರೆ ಸಿದ್ಧ ಅವ್ರ ವಾಯ್ಸು ಎಲ್ಲ ರೀತಿಯ ಇದಕ್ಕೂ ಸೂಟ್ ಆಗೋಲ್ಲ ಅವ್ರಿಗೆ ಅವ್ರದೇ ಆದ ಒಂದು ಸ್ಟೈಲ್ ಇದೆ ಆ ಸ್ಟೈಲಲ್ಲೇ ಟ್ಯೂನ್ ಇದ್ರೇ ಲೈಕಬಲ್ ಆಗೋದು ಹಾಗಾಗಿ ಅದು ಮುಂಚೆನೇ ಫಿಕ್ಸ್ ಆಗಿದ್ವಿ ಕನ್ನಡ ಮತ್ತು ತೆಲುಗು ಎರಡು ಭಾಷೆನಲ್ಲಿ ಶಿಶಿರಾವ್ ಶ್ರೀರಾಮ್ನ ಆಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು ಹಾಗಾಗಿ ಅವರನ್ನೇ ತಲೆಗಿಟ್ಕೊಂಡು ಕಂಪೋಸ್ ಮಾಡಿದಂಥ ಹಾಡು ಮತ್ತು ಟ್ಯೂನು ಅದೆಲ್ಲ ಓಕೆ ಬಟ್ ಈ ಸಾಂಗ್ಗೆ ನಾನು ಅಂದ್ಕೊಂಡಿರಲಿಲ್ಲ ಈ ಸಾಂಗ್ಗೆ ಆಗಿರೋ ಖರ್ಚು ಒಂದು ಒಂದು ಸೆಕೆಂಡು ನಾನೇ ಗಾಬರಿ ಆಗಿಬಿಟ್ಟಿದ್ದೆ ಅಂದರೆ ನಾವು ಮಾಡ್ತಾ ಹೋದ್ವಿ ಅಷ್ಟೇ ಸಾಂಗನ್ನು ಆ ಟ್ಯೂನ್ ಆಯಿತು ಅದಾದಮೇಲೆ ಪ್ರೋಗ್ರಾಮಿಂಗ್ ಆಯಿತು ಅದಾದಮೇಲೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಯಿತು ಅದಾದಮೇಲೆ ಸಿಂಗರ್ಸ್ ಅಂತ ಆಯಿತು ಎಲ್ಲ ಮುಗಿದು ಆ ಸಾಂಗ್ ಬಜೆಟ್ ನೋಡಿ ನಾನೇ ಒಂದು ಸಣ್ಣ ಗಾಬರಿ ಆಗ್ಬಿಟ್ಟು ಯಾಕೆಂದ್ರೆ ಒಂದು ಸಿನಿಮಾನೇ ಮಾಡ್ಬೋದು ಈ ಸಾಂಗ್ ಆಗಿರೋ ಬಜೆಟಲ್ಲಿ ಅಷ್ಟು ಬಜೆಟು ಅಂದರೆ ಇದು ಡಿಮ್ಯಾಂಡ್ ಮಾಡ್ತಾ ಹೋಯಿತು ಈ ಸಾಂಗ್ ಕಂಪೋಸ್ ಮಾಡಿದ್ಮೇಲೆ ಏನು ನಿಮ್ಗೆ ಆ ಸೌಂಡಿಂಗ್ ಕೇಳ್ತಾ ಇದ್ದಾರೆ ಅದಕ್ಕೆ ಆ ವಯೋಲಿನ್ಸ್ ಮತ್ತೆ ಸ್ಟ್ರಿಂಗ್ ಸೆಕ್ಷನ್ ಮತ್ತೆ ಲೈವ್ ಇನ್ಸ್ಟ್ರೂಮೆಂಟ್ಸು ಅದೆಲ್ಲ ಯೂಸ್ ಮಾಡಿರೋದು ತುಂಬ ಅನ್ಬಿಲಿಯೇಬಲ್ ಆಗಿ ಯೂಸ್ ಮಾಡಿದ್ದಾರೆ ಮತ್ತೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ ನಮ್ಮ ಮೊನ್ನೆ ಮಿಕ್ಸ್ ಮಾಡಿದಂಥ ಮಾಸ್ಟರ್ ಮಾಡಿದಂಥ ಇಂಜಿನಿಯರ್ ಹೇಳ್ತಾ ಇದ್ರು ನಂದು ನನ್ನ ಸೇ ಇದರಲ್ಲಿ ಸಿಸ್ಟಮಲ್ಲಿ ಜಾಗನೇ ಇಲ್ಲ ಸರ್ ಅಷ್ಟೊಂದು ಟ್ರ್ಯಾಕ್ಸ್ ಇದೆ ಈ ಸಾಂಗಲ್ಲಿ ತುಂಬ ಹೋಗ್ಬಿಟ್ಟಿದೆ ಈ ಸಾಂಗ್ ನನ್ನ ಡೆಲಿವರಿ ಕೊಟ್ಟರೆ ಸಾಕು ನನಗೆ ಬೇರೆ ಬಿಚ್ಚ ಕೆಲಸ ಮಾಡೋಕೆ ಜಾಗನೇ ಇಲ್ಲ ಅಂತ ಸೊ ಅಷ್ಟೊಂದು ಎಫರ್ಟ್ ಅರ್ಜುನ್ ಅವರು ಹಾಕಿದ್ದಾರೆ ಈ ಗೆ ಮೊನ್ನೆ ನಮ್ಮ ಶ್ಯಾಮವ್ರು ಅವರು ಆಡಿಯೋ ಕಂಪ್ನಿಯವರು ಅಷ್ಟೇ ಬೇಗ ಕೊಡಿ ಬೇಗ ಕೊಡಿ ಸಾಂಗ್ ಅನ್ನು ಕೇಳ್ತಾ ಇದ್ರು ಲಾಸ್ಟ್ ನೀನು ಮಾಸ್ಟ್ರಿಂಗ್ ಆಗೋ ಟೈಮಲ್ಲಿ ಮತ್ತೆ ಒಂದು ಅಡಿಷನ್ ಮಾಡಿದ್ರು ಇನ್ನೊಂದೇನೋ ಒಂಚೂರು ಇನ್ನೊಂದು ಸ್ವಲ್ಪ ಒಂದು ಕೋರಸ್ನ ಫೀಲ್ ಮಾಡಿದ್ರೆ ಇನ್ನೊಂಚೂರು ಬೆಟರ್ ಆಗುತ್ತೆ ಅಂತೇಳಿ ಲಾಸ್ಟ್ ಅಲ್ಲಿವರೆಗೂ ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ಈ ಸಾಂಗನ್ನ ಮಾಡಿದ್ದಾರೆ ಅರ್ಜುನ್ ಎಲ್ಲ ಕ್ರೆಡಿಟು ನನ್ನ ಪ್ರಕಾರ ಈ ಸಾಂಗ್ನ ಏನು ಕೇಳ್ತಾ ಎಲ್ಲ ಕ್ರೆಡಿಟ್ ಅರ್ಜುನ್ಗೆ ಹೋಗ್ಬೇಕು ಜೊತೆಗೆ ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಅರ್ಜುನ್ಗೆ ನಾನು ಅಂದರೆ ಲವ್ ಸಾಂಗ್ ಮಾಡುವಾಗ ತುಂಬ ಇಂಟ್ರೆಸ್ಟಿಂದ ಮಾಡ್ತಾರೆ ತುಂಬ ಎಮೋಷನಲಿ ಒಂದು ಬಾಂಡೇಜ್ ಇದೆ ನನಗೂ ಮತ್ತು ಅರ್ಜುನ್ಗೂ ಆ ಬಾಂಡೇಜೇ ನಿಮಗೆ ಈ ಸಾಂಗಲ್ಲಿ ಕಾಣಿಸ್ತಾ ಇದೆ ಮತ್ತು ಹಾಗೆ ಈ ಸಿನಿಮಾದ ಈ ಹಾಡಿನ ಶೂಟಿಂಗ್ ಕೂಡ ಅಷ್ಟೇ ತುಂಬ ಈಗೆಲ್ಲ ಹೇಳಿದ್ರು ಒಂದು ಈ ಎಕ್ಸ್ಕ್ಲೂಸಿವ್ ಆಗಿ ಈ ಸಾಂಗನ್ನೇ ಐದು ದಿನ ಶೂಟ್ ಮಾಡಿದ್ದೀವಿ ನಾವು ಐದು ದಿನ ಅದು ಒಂದು ಅರ್ಧ ಅರ್ಧ ದಿನಕ್ಕೆ ಒಂದೊಂದು ಲೊಕೇಶನ್ ಚೇಂಜ್ ಚೇಂಜ್ ಅಂದರೆ ಅಷ್ಟು ವೆರೈಟಿ ಇದೆ ಈ ಸಾಂಗಲ್ಲಿ ಒಂದು ಲವ್ ಜರ್ನಿನ ಹೇಳಬೇಕಾಗಿತ್ತು ನಾವು ನೀವು ಒಂದು ಸಣ್ಣ ಪುಟ್ಟ ಗ್ಲಿಂಸಸ್ ಅಷ್ಟೇ ಇಲ್ಲಿ ನೋಡಿದ್ರ ಏನು ವಿಷುವಲ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಜಾಸ್ತಿ ವಿಚಾರಗಳು ಈ ಸಾಂಗ್ನಲ್ಲಿದೆ ಅದು ಸಿನಿಮಾದಲ್ಲೇ ನೋಡಬೇಕು ಅಂತ ನಾವು ಅದನ್ನು ಜಾಸ್ತಿ ಬಿಟ್ಟಿಲ್ಲ ಆ್ಯಂಡ್ ನಾವೆಷ್ಟು ಎಲ್ಲ ಓದಾಡಿದೀ ಅಷ್ಟೇ ಹೀರೋ ಹೀರೋಯಿನ್ ಅಷ್ಟೇ ಮುದ್ದಾಗಿ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಾಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರೂ ಅದೊಂದು ಟೆನ್ಷನ್ ಇತ್ತು ನನಗೆ ಸೊ ಕಪಲ್ ಅವರಿಬ್ರು ಕೆಮಿಸ್ಟ್ರಿ ಯಾವುದೇ ಒಂದು ಲವ್ ಸಾಂಗ್ ವರ್ಕ್ ಆಗಬೇಕಂದ್ರೆ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ವರ್ಕ್ ಆಗಬೇಕು ಇಬ್ರು ತುಂಬ ಕ್ಯೂಟ್ ಆಗಿದ್ದಾರೆ ಪೇರ್ ಅಂತ ಅನ್ನಿಸ್ಬೇಕು ಆ ಥರ ಅನಿಸೋ ಥರ ನಾವು ಪ್ರೆಸೆಂಟ್ ಮಾಡಬೇಕು ಅವ್ರನ್ನ ಸೊ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು ಸೊ ನನಗಂತೂ ತುಂಬ ಕ್ಯೂಟಾಗಿ ಕಾಣಿಸಿದ್ದಾರೆ ಇಬ್ರು ಆ್ಯಂಡ್ ಈ ಸಿಂಗಿಂಗ್ ಅಂತ ಬಂದಾಗ ಮೇಲ್ವಾಯ್ಸು ಶ್ರೀಶ್ರೀರಾಮ್ ಅವ್ರಿಗೆ ಆಲ್ರೆಡಿ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ ಅವ್ರನ್ನ ತಲೆಗಿಟ್ಕೊಂಡೆ ಕಂಪೋಸ್ ಮಾಡಿದ್ದು ಬಟ್ ಫೀಮೇಲ್ ವಾಯ್ಸು ಯಾವುದು ಅನ್ನೋದು ನನಗೂ ಗೊತ್ತಿರಲಿಲ್ಲ ಅರ್ಜುನು ಫಸ್ಟ್ ಅವ್ರು ಹೇಳಿದ್ದೆ ಸರ್ ಶತ್ ಶ್ರೀರಾಮು ಆಡ್ತಾರೆ ಅಂದರೆ ಅದಕ್ಕೆ ಆ ಲೆವೆಲ್ಗೆ ಆ ಪಿಚ್ಚು ಅದೆಲ್ಲ ಯಾಕಂದ್ರೆ ತುಂಬ ಬ್ರೈಟ್ ಆಗಿರುವಂತ ವಾಯ್ಸ್ ಅವ್ರದ್ದು ಅದಕ್ಕೆ ಮ್ಯಾಚ್ ಆಗಬೇಕು ಫಿಮೇಲ್ ವಾಯ್ಸ್ ಕೂಡ ಅಂತಂದರೆ ಶ್ರೇಯ ಘೋಷಾಲ್ ಅಷ್ಟೇ ಅಂತ ಅಂದರು ಅವರು ಫಸ್ಟ್ ಅವರು ಅವ್ರ ಅವ್ರ ಮೈಂಡಲ್ಲಿ ಇದ್ದಿದ್ದೆ ಶ್ರೇಯ ಘೋಷಾಲ್ ಅವ್ರದ್ದು ಕೈಲಿ ಆಡಿಸ್ಬೇಕು ಈ ಸಾಂಗನ್ನು ಅಂತ ಬಟ್ ನಾನು ಸ್ವಲ್ಪ ಇಲ್ಲ ಆಲ್ರೆಡಿ ಬಜೆಟ್ ತುಂಬಾ ರಾಕೆಟ್ ತರ ಮೇಲೆ ಹೋಗ್ಬಿಟ್ಟಿದೆ ನೋಡಿ ಅರ್ಜುನ್ ಬೇರೆ ನಮ್ಮಲ್ಲಿ ಯಾರಾದ್ರೂ ಹುಡ್ಕೋಣ ಅದೇ ಅದೇ ನಿಮ್ಗೆ ಕಾಂಪ್ರಮೈಸ್ ಆಗಿ ವಾಯ್ಸಲ್ಲಿ ಕಾಂಪ್ರಮೈಸ್ ಆಗಬೇಡಿ ಬಟ್ ನಮ್ಮಲ್ಲಿ ಯಾರಾದರೂ ನೋಡೋಣ ನಾವು ಅಂತ ಎಲ್ಲ ಹೇಳ್ತಿದ್ದೆ ತುಂಬಾ ತುಂಬಾ ಟ್ರಯಲ್ ಅಂಡ್ ಎರರ್ ಆಗಿದೆ ಈ ಸಾಂಗ್ ಫೀಮೇಲ್ ವಾಯ್ಸ್ಗಳಿಗೆ ತುಂಬಾ ಜನನ ಕೈಲಿ ಆಡ್ಸಿದ್ವಿ ಬಟ್ ಎಲ್ಲೋ ಒಂದು ಕಡೆ ಫೈನಲ್ ಆಗಿ ಮತ್ತೆ ನಾವು ಶ್ರೇಯಾ ಘೋಷಾಲ್ ಅವ್ರ ಹತ್ರಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ ಬರುತ್ತೇನೋ ಅಂತ ನನಗೆ ಸ್ವಲ್ಪ ಒಳಗಡೆ ಒಂದು ಟೆನ್ಷನ್ ಇತ್ತು ಪಾಪ ನಮ್ಮ ಪ್ರೊಡ್ಯೂಸರ್ ಓಕೆ ಅಂತ ಹೇಳ್ಬಿಟ್ಟಿದ್ರು ಪರವಾಗಿಲ್ಲ ಸರ್ ಏನು ಮಾಡೋಕ್ಕಾಗಲ್ಲ ನಮ್ಮದೇನಂದರೆ ಒಂದು ಸ್ವಲ್ಪ ಅಲ್ವಾ ಆಡೋದು ಫುಲ್ ಸಾಂಗ್ ಅವ್ರೊಬ್ಬರೇ ಆಡೋದಾಗಿದ್ರೆ ಓಕೆ ಸ್ವಲ್ಪ ಅಲ್ವಾ ಅಂತ ಓಕೆ ಸರ್ ಏನು ಮಾಡೋಕ್ಕಾಗಲ್ಲ ಈಗ ಅವರೇ ಬೇಕು ಅಂದರೆ ಅವ್ರ ಕಲೆ ಆಡಿಸೋಣ ಅಂತಲೇ ಪ್ರೊಡ್ಯೂಸರ್ ಫಿಕ್ಸ್ ಆಗಿದ್ರು ಆವಾಗ ಅರ್ಜುನ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟರು ಸರ್ ಏನು ಟೆನ್ಷನ್ ಮಾಡ್ಕೊಬೇಡಿ ನೀವೇನು ಕೇಳಿದ್ರಲ್ಲ ಆ ಥರ ಒಂದು ಒಂದು ವಾಯ್ಸು ಈಗ ಕನ್ನಡದಲ್ಲೇ ಹುಡ್ಕಿಟ್ಟಿದ್ದೀನಿ ನಾನು ಅಂದರು ಯಾರು ಹೊಸ ಸಿಂಗರು ಅಂದರು ಹೊಸ ಸಿಂಗರ್ ಅಂದರೆ ಹೊಸ ಸಿಂಗರು ಹುಡ್ಕಿಟ್ಟಿದ್ದೀನಿ ಅಂತ ಇದಾರಲ್ಲ ಅಂದ್ರೆ ಆಮೇಲೆ ಸ್ಟುಡಿಯೋಕ್ಕೆ ಬನ್ನಿ ನಾನು ಅಲ್ಲೇ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಿಮಗೆ ಅವಳು ನೆಕ್ಸ್ಟ್ ಕನ್ನಡದ ಶ್ರೇಯ ಘೋಷಾಲ್ ಅಂತ ಅರ್ಜುನ್ ಅವರು ಹೇಳಿದ್ ನನಗೆ ಸೊ ಐ ವಾಸ್ ವೆರಿ ಕ್ಯೂರಿಯಸ್ ಯಾರಪ್ಪ ನೆಕ್ಸ್ಟ್ ಕನ್ನಡದ ಶ್ರೇಯ ಘೋಷಾಲ್ ಅಂತ ಆನೆಸ್ಟ್ಲಿ ಹೇಳ್ಬೇಕಂದ್ರೆ ಪುಟ ನಾನು ಯಾವತ್ತೂ ಆ ಶೋನಲ್ಲಿ ನಿನ್ನ ನೋಡೇ ಇರ್ಲಿಲ್ಲ ಸರಿಗಮ್ಮಪ್ಪ ಶೋ ನಮ್ಗೆ ಆ ಟೈಮ್ ಇರೋಲ್ಲ ಹಂಗಾಗಿ ಆ ಶೋನಲ್ಲಿ ನೋಡಿರ್ಲಿಲ್ಲ ನನಗೇನು ಗೊತ್ತಿರಲಿಲ್ಲ ಆ ಸ್ಟುಡಿಯೋಗೆ ಹೋದ್ಮೇಲೆ ಎಲ್ಲಿ ಸಿಂಗರ್ ಅಂದ್ರೆ ಈ ಮಗುನ ಇಂಟ್ರೊಡ್ಯೂಸ್ ಮಾಡಿ ನಾನು ಗಾಬರಿ ಆಗ್ಬಿಟ್ಟೆ ಗಾಬರಿ ಆಗಿ ಆಮೇಲೆ ಅವಳನ್ನೇ ಕೇಳ್ದ್ ಪೇರೆಂಟ್ಸ್ನ ಕೇಳಿದೆ ಏನ್ ಮೋಸ್ಟ್ಲಿ ನೋಡೋಕೆ ಫಿಸಿಕಲಿ ಸ್ವಲ್ಪ ವೀಕ್ ಇರಬೇಕು ಮೋಸ್ಟ್ಲಿ ದೊಡ್ಡ ಹುಡುಗಿನೇ ಇರಬೇಕು ಅಂತ ಅನ್ಕೊಂಡಿದ್ದೆ ನಾನು ಒಂದು ಇಪ್ಪತ್ತು ವರ್ಷ ಇರ ಅಟ್ಲೀಸ್ಟ್ ಅಂತ ಆಮೇಲೆ ಗೊತ್ತಾಗಿದ್ದ ಹಾಗೆ ಇನ್ನೂ ಹದಿನಾಲ್ಕು ವರ್ಷ ಅಂತ ಸೊ ಈಗ ಕ್ರಿಕೆಟ್ನಲ್ಲಿ ಫೋರ್ಟೀನ್ ಇಯರ್ ಸೆನ್ಸೇಷನ್ ಕ್ರಿಕೆಟಲ್ಲಿ ಒಬ್ರು ಇದಾರೆ ಈಗ ವೈಭವ್ ಸೂರ್ಯವಂಶಿ ಅಂತ ಲಾಸ್ಟ್ ಐ ಪಿ ಎಲ್ ಅಲ್ಲಿ ಧೂಮ್ ಧಾಮ್ ಮಚಾಕ್ಬಿಡಲ್ಲ ಆ ಥರ ನಮ್ಮ ಈ ಸಿಂಗ್ ಕ್ಷೇತ್ರದಲ್ಲಿ ಸೆನ್ಸೇಷನ್ ನಮ್ಮ ಲಹರಿ ಅವರು ಸೊ ಕಂಗ್ರ್ಯಾಚುಲೇಷನ್ಸ್ ಬಿಟ್ಟ ತುಂಬ ಒಳ್ಳೆಯ ಹಾಡು ಸಿಕ್ಕಿದೆ ನಿಮಗೆಲ್ಲ ಎಲ್ಲ ನನಗೆ ಅವಕಾಶ ಕೊಟ್ಟಿರೋದು ಅರ್ಜುನ್ ಅವರೇ ನಮ್ಮದೇನಿಲ್ಲ ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡಿದ್ದೀವಿ ಅಷ್ಟೇ ಸೊ ನಿನಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ ತುಂಬ ಮೇಲೆ ಗೊತ್ತಾಗಿತ್ತು ನನಗೂ ನಿಜವಾಗ್ಲೂ ಒಂದು ಡೌಟ್ ಇತ್ತು ಹಾಡೋವರೆಗೂ ಹಾಡಿದ ಮೇಲೇ ಗೊತ್ತಾಗಿದ್ದು ಎಷ್ಟು ಅಂದರೆ ಆ ಶ್ರೀ ಶ್ರೀರಾಮ್ ಅವರ ಪಿಚ್ಗೆ ಮ್ಯಾಚ್ ಮಾಡೋದಂದರೆ ಹುಡುಗಾಟ ಅಲ್ಲ ಮ್ಯಾಚ್ ಮಾಡಿ ಹಾಡಿದ್ಯಾ ನೀನು ತುಂಬ ಚೆನ್ನಾಗಿ ಹಾಡಿದ್ಯಾ ಒಳ್ಳೇದಾಗಲಿ ನಿನಗೆ ತುಂಬ ಒಳ್ಳೆಯ ಕಾದಿದೆ ಆ್ಯಂಡ್ ಎಲ್ಲ ಮೋರ್ ಓವರ್ ಎಲ್ಲದಕ್ಕಿಂತ ಓಕೆ ನಾವು ಕನಸ್ಕೊಳ್ತೀವಿ ಏನೇನು ಪ್ಲ್ಯಾನ್ ಮಾಡ್ತೀವಿ ಎಲ್ಲ ಮಾಡ್ತೀವಿ ಬಟ್ ಅದನ್ನು ಸಾಕಾರಗೊಳಿಸ್ಕೋಬೇಕು ಅಂದರೆ ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು ಮಂಜು ಸರು ಎಲ್ಲ ರೀತಿ ಫ್ರೀಡಮ್ಮು ಕೊಟ್ಟಿದ್ದಾರೆ ನಮಗೆ ಒಂದೊಂದು ಸರಿ ಅವ್ರು ಕೊಡಲ್ಲ ಅಂದ್ರೆ ನಾವೇ ಕಿತ್ಕೊಂಡ್ಬಿಟ್ಟಿದ್ದೀವಿ ನಮ್ಗೆ ಬೇಕು ಅಂದಮೇಲೆ ಇನ್ನು ಅವ್ರು ಏನು ಇನ್ನೇನು ಮಾಡೋಕ್ಕಾಗ ಆಯಿತು ಮಾಡಿ ಅಂತ ಅವರು ಸೊ ಸರ್ ಲವ್ ಯು ಸರ್ ಈ ಸಾಂಗು ಇವತ್ತು ಇಷ್ಟು ಅದ್ಧೂರಿಯಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಅದಕ್ಕೆ ಫಸ್ಟ್ ರೀಸನ್ ಆ್ಯಕ್ಚುಲಿ ಪ್ರೊಡ್ಯೂಸರ್ಗೆ ಹೇಳಬೇಕು ಯಾಕೆಂದರೆ ಸಾಂಗ್ ವಿಜುವಲ್ಸ್ ಡಿಸೈನ್ ಮಾಡಿದಾಗಲೇ ಇಟ್ ವಾಸ್ ವೆರಿ ವಾಸ್ಟ್ ಅದು ಆಲ್ರೆಡಿ ನಾವು ರೆಕಾರ್ಡಿಂಗಿಗೆ ತುಂಬ ಖರ್ಚಾಗಿದೆ ಸಾಂಗ್ ಸಾಂಗ್ ಪ್ರೊಡಕ್ಷನ್ಗೆ ಇನ್ನು ಸಾಂಗ್ ಮೇಕಿಂಗಿಗೆ ಅದರ ತ್ರೀ ಟೈಮ್ಸ್ ಬೇಕಾಗಿತ್ತು ಸೊ ಅವರು ಆಯಿತು ಇಲ್ಲ ಚೆನ್ನಾಗಿದೆ ಸಾಂಗ್ ಚೆನ್ನಾಗಿದೆ ಆಯಿತು ನಿಮ್ಮ ಅಂದರೆ ನಿಮ್ಮ ಕಾನ್ಫಿಡೆನ್ಸು ಚೆನ್ನಾಗಿದೆ ಇದು ವರ್ಕೌಟ್ ಆಗುತ್ತೆ ಅಂದರೆ ಅವ್ರು ಏನು ಒಂದೇ ಹೇಳಿದವರು ಸರ್ ಏನು ಬೇಕಾದ್ರೂ ಮಾಡೋಣ ಹಂಗೆ ಅಷ್ಟೇ ವಾಪಸ್ ಅಂತ ಎಷ್ಟು ಕೊಟ್ಟಿರಬೇಕೋಣ ಹಾಕೋಣ ಅದಕ್ಕಷ್ಟೇ ಅದಕ್ಕೆ ತಕ್ಕಂಗೆ ರಿಟರ್ನ್ಸ್ ಹಂಗೆ ಬರಬೇಕು ಅನ್ನೋದಷ್ಟೇ ಅವ್ರದ್ದು ಯಾವತ್ತು ಸರ್ ಡೋಂಟ್ ವರಿ ಈ ಸಾಂಗ್ ನಿಮಗೆ ಹಿಟ್ ಆಗುತ್ತೆ ಡೋಂಟ್ ವರಿ ಅಂತ ಹೇಳಿ ಅವ್ರಿಗೆ ಹೇಳೇನೆ ಮಾಡಿದ್ದು ನಾವು ಸಾಂಗು ಅಂತ ಅಂದ್ಕೊಂಡಿದ್ದೀನಿ ಸರ ನೆಕ್ಸ್ಟ್ ನಮ್ಮ ನಮ್ಮ ಟಾರ್ಗೆಟ್ ನನಗೂ ಅರ್ಜುನಿಗೂ ಟಾರ್ಗೆಟ್ ಇದ್ದಿದೆ ನಮ್ಮ ಪ್ರೀವಿಯಸ್ ನಾವಿಬ್ಬರು ನಮ್ಮಿಬ್ಬರು ಕಾಂಬಿನೇಷನಲ್ಲಿ ಶಿಶ್ರಾಮ್ ಅವರೇ ಆಡಿದ್ದಂಥ ಜಗವೈ ಗೆಳತಿ ಆ ಸಾಂಗನ್ನು ಮೀರಿ ಹೋಗಬೇಕು ಅದಕ್ಕಿಂತ ದೊಡ್ಡ ಮಟ್ಟದ ಹಿಟ್ಟಾಗಬೇಕು ಇದು ನಮ್ಮ ನಮ್ಮ ರೆಕಾರ್ಡನ್ನು ನಾವೇ ಬ್ರೇಕ್ ಮಾಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು ಸೊ ಆ ದಿಸಲ್ಲೇ ವರ್ಕ್ ಮಾಡಿದ್ವಿ ಫಸ್ಟ್ ರಿಯಾಕ್ಷನ್ ಯಾ ಈ ಸಾಂಗ್ ಅದನ್ನು ಮೀರಿಸುತ್ತೆ ಅಂತ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದೆ ನಮ್ಮ ಶ್ಯಾಮು ಅವರು ಆಡಿಯೋ ಕಂಪ್ನಿಯವರು ಯಾಕೆಂದ್ರೆ ಅವರು ತುಂಬ ತುಂಬ ಒಳ್ಳೆಯ ಕಿವಿ ಇದೆ ನೀವು ಕನ್ನಡದಲ್ಲಿ ಯಾವುದೇ ಹಿಟ್ ಸಾಂಗ್ ಬಂತು ಅಂದ್ರು ನೀವು ಈ ಲೇಬಲ್ ಯಾವುದು ಅಂತ ಕೇಳೋಂಗೆ ಇಲ್ಲ ನೀವು ಅನ್ನೊಂದಡಿಯೋ ಅಂತ ಇರುತ್ತೆ ಬೈ ಡಿಫಾಲ್ಟ್ ಇರುತ್ತೆ ಯಾಕೆಂದ್ರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಅಷ್ಟು ಚೆನ್ನಾಗಿದೆ ಇಲ್ಲಾಂದ್ರೆ ಅವರು ತಗೊಳ್ಳೋದೇ ಇಲ್ಲ ಆಲ್ಬಮೇ ತಗೊಳಲ್ಲ ಸೊ ಅವ್ರು ಬಂದು ಈ ಸಾಂಗನ್ನ ಫಸ್ಟ್ ಕೇಳಿದ ಕೂಡ್ಲೇ ಈ ಸಾಂಗ್ ಕೇಳಿದ ಕೂಡ್ಲೇನೆ ಹೇಳುದು ಸರ್ ಇದು ಬ್ಲಾಕ್ ಬಸ್ಟರು ನಿಮ್ಗೆ ಶಿಚ್ರಾಮ್ ಅವ್ರ ಹತ್ರ ಅಂತ ಅವ್ರಿಗೆ ಹೇಳಿದ ತಕ್ಷಣ ಬಿಡಿ ನಿಮ್ ಜಗವೇನೀನನ್ನ ಮೀರ್ಸುತ್ತೆ ಈ ಸಾಂಗು ಅಂತ ನಮಗೆ ನಿಜವಾಗ್ಲು ನಾವು ಅಲ್ಲಿವರೆಗೂ ನಾವು ನಾವು ಒಂದು ಅನ್ಕೊಳ್ತಾ ಇದ್ವಿ ಅಷ್ಟೇ ಆಗತ್ತೆ ಆಗತ್ತೆ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ಅದು ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೊಟ್ಟಿದ್ದು ಫಸ್ಟ್ ಶ್ಯಾಮ್ ಅವರೇ ಥ್ಯಾಂಕ್ ಯು ಶ್ಯಾಮ್ ಅವರೇ ಸೊ ನಿಮ್ಮ ಗ್ಯಾರಂಟಿ ನಮ್ಗೆ ಅಲ್ಲಿಂದ ಅಂದ್ರೆ ಇನ್ನೊಂದು ಸ್ವಲ್ಪ ಪ್ರೊಡ್ಯೂಸರ್ ಹತ್ರ ಜಾಸ್ತಿ ದುಡ್ಡು ಖರ್ಚು ಮಾಡ್ಸೋಕ್ಕೆ ಹೆಲ್ಪ್ ಆಯ್ತು ಅಂದ್ರೆ ಸಾಂಗ್ ಮೇಕಿಂಗಿಗೆ ಅದಕ್ಕೆ ಇದಕ್ಕೆಲ್ಲ ಏ ಆಗುತ್ತೆ ಬನ್ನಿ ಸರ್ ಯಾಕೆ ಹೊರ ಮಾಡ್ತೀರಾ ಅಂತ ಅಂಡ್ ಎಲ್ಲ ಭಾಷೆಯಲ್ಲೂ ಕೇಳಿದ್ರಿ ಆಕ್ಚುಲಿ ಕೆಲವೊಮ್ಮೆ ನಾವು ಒಂದು ಒಳ್ಳೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಥವಾ ಒಂದು ಆನೆಸ್ಟ್ ಆಗಿ ಮಾಡ್ತೀವಿ ಅಂತ ಅಂದಾಗ ಕೆಲವೊಂದು ವಿಷಯಗಳು ತಾನಾಗೆ ಕೂಡ್ಕೊಂಡ್ ಬರ್ತೀವಿ ಬರುತ್ತೆ ಅನ್ನೋದಕ್ಕೆ ಈ ಸಾಂಗೇ ಎಕ್ಸಾಂಪಲ್ ನಮ್ಗೆ ನಮ್ಮ ಪರ್ಸನಲ್ ಆಗಿ ನನ್ನ ಕಾನ್ಸಂಟ್ರೇಷನ್ ಇದ್ದಿದ್ದು ಕನ್ನಡ ಮತ್ತೆ ತೆಲುಗು ಭಾಷೆ ಕಡೆಗೆ ಅಂದ್ರೆ ಎರಡು ಭಾಷೆನು ಅವ್ರ ಕಲೆ ಆಡ್ಸೋಣ ಅಂದ್ರೆ ಈ ಟೂನ್ ತುಂಬಾ ಸೂಟ್ ಆಗುತ್ತೆ ಅವ್ರ ವಾಯ್ಸಿಗೆ ಮತ್ತೆ ತೆಲುಗಲ್ಲೂ ತುಂಬ ಚೆನ್ನಾಗಿ ಕೇಳುತ್ತೆ ಅನ್ನೋ ಕಾರಣ ನಾನು ಡಿಸೈಡ್ ಮಾಡಿದ್ದು ಇನ್ನು ಉಳಿದ ಲ್ಯಾಂಗ್ವೇಜ್ಗಳನ್ನು ನಾವು ತುಂಬಾ ಜಾಸ್ತಿ ಫೋಕಸ್ ಮಾಡಕ್ ಹೋಗಿರ್ಲಿಲ್ಲ ಸೊ ಓಕೆ ಅದು ಯಾರೋ ಒಳ್ಳೆ ಸಿಂಗರ್ಸ್ ಡಬ್ಬಿಂಗ್ ಇನ್ಚಾರ್ಜ್ ಯಾರು ಇರ್ತಾರಲ್ಲ ಅವ್ರುಗಳಿಗೆ ಹೇಳ್ಬಿಟ್ಟು ಇಲ್ಲ ಈ ಸಾಂಗಿಗೆ ಸೂಟ್ ಆಗುವಂಥ ಸಿಂಗರ್ಸ್ನ ನೀವೇ ಸೆಲೆಕ್ಟ್ ಮಾಡಿ ಹಾಡಿಸಿ ಅಂತ ಅವ್ರಿಗೆ ಬಿಟ್ಟಿದ್ವಿ ನಾವು ಅವ್ರ ಆಪ್ಷನ್ಸ್ ಕೊಟ್ಟು ಈಗ ಅವರು ಶ್ರೀಕಾಂತ್ ಅವರಾಗಿರ್ಬೋದು ಶಿರೀಶ ಆಗಿರ್ಬೋದು ನನಗೆ ಪರ್ಸ್ನಲಿ ನನಗೆ ಗೊತ್ತಿರಲಿಲ್ಲ ಆ ಸಿಂಗರ್ಸ್ಗಳು ಅದೆಲ್ಲ ಅಂತ ಬಟ್ ಒಂದು ಸಾವಿರ ಆ ಟ್ರ್ಯಾಕ್ ಹಾಡಿ ಮೇಲೆ ನಾನೇ ಶಾಕ್ ಆಗೋಗ್ಬಿಟ್ಟೆ ಅಂದರೆ ಅಷ್ಟು ಚೆನ್ನಾಗಿ ನಾನು ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಅಂದರೆ ಈ ಟ್ಯೂನು ಎಲ್ಲ ಭಾಷೆಗಳಲ್ಲೂ ಅಷ್ಟೇ ಚೆನ್ನಾಗಿ ಕೇಳುತ್ತೆ ಅಂತ ನನಗೂ ಇರಲಿಲ್ಲ ನಾನು ಆನೆಸ್ಟ್ಲಿ ನನ್ನ ಕನ್ನಡ ಮತ್ತು ತೆಲುಗು ಅಷ್ಟೇ ನನಗೆ ಫೋಕಸ್ ಇದ್ದಿದ್ದು ಬೇರೆ ಭಾಷೆಗಳದ್ದು ಓಕೆ ಚೆನ್ನಾಗಿ ಕೇಳ್ಬೋದೇನೋ ನೋಡೋಣ ಅಂತ ಇದ್ದೆ ಬಟ್ ಶಿರೀಷಾ ಮತ್ತು ಶ್ರೀಕಾಂತ್ ಅವರು ಅದ್ಭುತವಾಗಿ ಆಡಿದ್ದಾರೆ ತಮಿಳು ಮತ್ತು ಮಲಯಾಳಂ ವರ್ಷನ್ನು ಶಿರೀಷಾ ಈಗ ಕನ್ನಡ ಬಿಟ್ಟು ಮಿಕ್ಕಿದ್ ಎಲ್ಲ ಭಾಷೆನು ಅವರೇ ಆಡಿರೋದು ಫಿಮೇಲ್ ಸಿಂಗರು ತುಂಬ ಅದ್ಭುತವಾಗಿ ಆಡಿದ್ದಾರೆ ಆ್ಯಂಡ್ ಹಿಂದಿ ಅಂತ ಬಂದಾಗ ಒಂದ್ಸಡ ಅದರದ್ದು ಚಾಯ್ಸು ಅರ್ಜುನ್ ಅವ್ರದ್ದೇ ನಿಹಾಲ್ ಅವರು ನಮ್ಮ ಕನ್ನಡದ ಹುಡುಗ ಬಾಂಬೆನಲ್ಲಿದ್ದಾನೆ ಅವನು ಅಲ್ಲಿ ಹಿಂದಿನಲ್ಲಿ ಹಾಡುಗಳನ್ನು ಆಡ್ತಾ ಇದ್ದಾನೆ ಸೊ ನಾವು ಯಾಕೆ ಅವನ ಕಲೆ ಆಡಿಸ್ಬಾರ್ದು ಅಂತಂದ್ರು ಸೊ ಅವನ ವಾಯ್ಸ್ ಕೂಡ ಸೂಟ್ ಆಗುತ್ತೆ ಅಂದರು ಸೊ ನಾನು ಕೂಡ ಅವನು ಅತನ ವಾಯ್ಸ್ ಕೇಳಿದ್ರಿಂದ ಓಕೆ ಅಂತ ಹೇಳಿದೆ ಅವನು ಅಷ್ಟೇ ನಿಹಾಲ್ ತುಂಬ ಅದ್ಭುತವಾಗಿ ಆಡಿದ್ದಾನೆ ಪಕ್ಕ ಒರಿಜಿನಲ್ ಹಿಂದಿ ಸಾಂಗ್ ಕೇಳಿದಂಗೆ ಫೀಲ್ ಆಗ್ತಾ ಇದೆ ಸೊ ಇದೆಲ್ಲ ಬ್ಲೆಸ್ಸಿಂಗು ಅಂದರೆ ನಾವು ನಾವು ಟಾರ್ಗೆಟ್ ಮಾಡಿದಕ್ಕಿಂತ ನಮ್ಮ ನಿರೀಕ್ಷೆನ ಮೀರಿ ಈ ಸಾಂಗ್ ಎಲ್ಲವನ್ನೂ ತಾನಾಗೆ ಪಡ್ಕೊಂಡಿದೆ ಯಾವಾಗಲೂ ಒಂದು ಸಿನಿಮಾ ಆಗಲಿ ಸಾಂಗ್ ಆಗಲಿ ಯಾವಾಗಲೂ ಹಂಗೇನೆ ಅದು ಗೆಲ್ಲಬೇಕು ಅಂತ ಇದ್ದಾಗ ಏನೇನು ಬೇಕಲ್ಲ ಅದೇ ತೊಗೊಂಡ್ಬಿಡುತ್ತೆ ಆ ಥರ ಈ ಸಾಂಗ್ ಎಲ್ಲವನ್ನು ತೊಗೊಂಡಿದೆ ಐ ಹೋಪ್ ನೀವು ನೋಡಿರೋ ನಿಮಗೆಲ್ಲ ಈ ಸಾಂಗು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸೊ ಇನ್ನೇನು ಹಾಂ ಹಾಂ ಹೌದು ಅದು ಒಂದು ಕಾನ್ಷಿಯಸ್ ಡಿಸಿಷನ್ನೇ ಅಂದರೆ ನಾವು ಆ್ಯಕ್ಚುಲಿ ಬೇರೆ ಬೇರೆ ಲ್ಯಾಂಗ್ವೇಜಿಗೆ ಬೇರೆ ಬೇರೆ ಮಾಡ್ಬೋದಿತ್ತು ಬಟ್ ಬೇಡ ಅಂತ ನಾನು ಅದನ್ನೇ ಬಿಡ ಬಿಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನೇ ಇಟ್ಟಿದ್ದೀನಿ ಎಲ್ಲ ಭಾಷೆನಲ್ಲೂ ನಮ್ಮ ಅಣ್ಣ ಅವರದ್ದು ಕ್ಲಿಪ್ಪೇ ಬರಬೇಕು ಅನ್ನೋದು ನನ್ನ ಪರ್ಸನಲ್ ವೈಯಕ್ತಿಕವಾದಂಥ ಆಸೆ ಹಾಗಾಗಿ ಅದನ್ನೇ ರಿಟೈನ್ ಮಾಡಿದೀನಿ ಎಲ್ಲ ಭಾಷೆಗೂ ಅದನ್ನೇ ರಿಟೈನ್ ಮಾಡಿದ್ದೀನಿ ಯಾರು ಅಲ್ಲ ಈಗ ಆ ಬ್ಯಾರಿಯರೇ ಇಲ್ವಲ್ಲ ಸರ್ ಆಮೇಲೆ ಅವ್ರು ಆ್ಯಕ್ಟ್ ಮಾಡಿದಾರೋ ಮಾಡಿಲ್ವೋ ರಾಜ್ಕುಮಾರ್ ಅನ್ನೋ ಹೆಸರು ಇಡೀ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತು ಅಲ್ವಾ ಮಾಡಿದಾರೆ ಮಾಡಿಲ್ಲ ಆಮೇಲೆ ಈಗ ಈ ಜನ್ರೇಷನ್ಗೆ ಅದೆಲ್ಲ ಮರ್ತೋಗ್ಬಿಟ್ಟಿದೆ ಅವ್ರು ಆ ಭಾಷೆ ಕಲ್ಲ ಈ ಈ ಭಾಷೆ ಕಲ್ಲ ಅವೆಲ್ಲ ಏನಿಲ್ಲ ಇವತ್ತು ಎಲ್ಲರೂ ಒಂದು ಇಂಡಿಯಾದಲ್ಲಿ ಎಲ್ಲ ಆ್ಯಕ್ಟರ್ಗಳು ಒಂದೇ ಅಂತ ಆಗ್ಬಿಟ್ಟಿದೆ ಸೊ ಹಂಗಾಗಿ ಅದು ಏನು ಮ್ಯಾಟ್ರಾಗಲ್ಲ ಅಂತ ನನ್ನ ಒಂದು ಒಪಿನಿಯನ್ ಎಲ್ಲ ಭಾಷೆನೂ ಅದೇ ಅದೇ ಕ್ಲಿಪ್ಸ್ ನಾನಿನ್ನ ಮರೆಯಲ್ಲಾರೇ ಫಿಲ್ಮ್ ಫುಟೇಜನ್ನು ನಾವು ಯೂಸ್ ಮಾಡಿರೋದು ಎಲ್ಲ ಭಾಷೆನೂ ಅದೇ ಇರುತ್ತೆ ಈಗ ಅದಕ್ಕೆ ಅದನ್ನೇ ರಿಲೀಸ್ ಮಾಡಿದ್ದು ಇಲ್ಲಾಂದರೆ ನಾವು ಬೇರೆ ಬೇರೆ ಭಾಷೆಗೆ ಬೇರೆ ಸಿನಿಮಾದ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಾಕ್ಬೋದಿತ್ತು ಕಾನ್ಷಿಯಸ್ ಇಲ್ಲ ನಾನು ಅದೇ ಇರಲಿ ಅಂತ ಬಿಟ್ಟಿದ್ದೀನಿ ಓಕೆ ಯು ಇದು ಈಗ ಹಾಡಿನ ಬಗ್ಗೆ ನನ್ನ ಅನಿಸಿಕೆ ಇನ್ನೇನಾದರೂ ಪ್ರಶ್ನೆ ಇದ್ರೆ ಪ್ರಶ್ನೆ ಇದ್ರೆ ಕೇಳಿ ಸಿನಿಮಾ ಬಗ್ಗೆ ಸಿನಿಮಾ ಆ ಸಿನಿಮಾ షూಟಿಂಗ್ ಕಂಪ್ಲೀಟ್ ಆಗಿ ಮುಗಿದ ಸಿನಿಮಾ ಶೂಟಿಂಗು ಏನು ಬ್ಯಾಲೆನ್ಸ್ ಇಲ್ಲ ಅಲ್ಲ ಕುಂಬಳಕ ಹೊಡೆದ್ಬಿಟ್ಟಿದ್ದೀವಿ ಅಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕುಂಬಳಕ ಹೊಡೆದಿದ್ದೀವಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಅಂದರೆ ಅರ್ಜುನ್ ಅವ್ರ ಹತ್ರ ಹೋಗಿದೆ ಈಗ ಸಿನಿಮಾ ರೀ ರೆಕಾರ್ಡಿಂಗ್ ಆಗಬೇಕು ಇನ್ನೊಂದು ಎರಡು ತಿಂಗಳು ರೀ ರೆಕಾರ್ಡಿಂಗ್ ಒಂದು ಎರಡು ತಿಂಗಳು ಅಂದರೆ ಈ ಸಿನಿಮಾ ಕಾಪಿ ರೆಡಿ ಆಗೋದಕ್ಕೇನೆ ಆಲ್ಮೋಸ್ಟ್ ಸೆಪ್ಟೆಂಬರ್ ತಿಂಗಳಾಗುತ್ತೆ ಅಕ್ಟೋಬರ್ ಅಥವಾ ಅಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ ಅದು ನೋಡೋಣ ಮುಂದೆ ಸ್ವಲ್ಪ ಎಲ್ಲ ಲೈನ್ ಅಪ್ ಇದೆ ನಮ್ಮದೇ ಸಿನಿಮಾಗಳು ನಾವು ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ವರಿ ಮಾಡಲ್ಲ ನಮ್ಮ ಭಾಷೆಯ ಸಿನಿಮಾಗಳೆ ದೊಡ್ಡ ದೊಡ್ಡ ಸಿನಿಮಾಗಳು ತುಂಬಾ ಲೈನ್ ಅಪ್ ಇದೆ ಅದು ನೋಡಿಕೊಂಡು ಎಲ್ಲೂ ಕ್ಲಾಶ್ ಆಗ್ದಲ್ಲಿ ಇರುತ್ತಾರೆ ಯಾವ್ದಾರು ಒಂದು ಒಳ್ಳೆ ಡೇಟ್ ಅಕ್ಟೋಬರ್ ಅಥವಾ ನವೆಂಬರ್ ಅಲ್ಲಿ ಬರಬೇಕು ಅನ್ನೋದು ನಮ್ಮ ಪ್ಲಾನ್ ಡೆನಿಮ್ ಜಾಕೆಟ್ ಜಾಕೆಟಲ್ಲಿ ಹಾಕ್ಕೊಂಡು ನಿಮ್ಮ ಕಾಲೇಜ್ ಡೇಸ್ ಡೇಸನ್ನ ಅವ್ರು ಹೇಳಿದಾಗೆ ಕೃಷ್ಣ ಸರ್ ಹೇಳ್ದಾಗಿ ನಿಮಗೆ ಬ್ರಾಡ್ ತಲೆಗೆ ಹೇಗೆ ಬಂತು ಅಂತ ಹೇಳಿ ನಿಜ ಇದಕ್ಕೆ ಒಂದು ರೀಸನ್ ಇದೆ ಈ ಸಾಂಗ್ ಆಫ್ ಕೋರ್ಸ್ ಇಲ್ಲಿ ರಿಕ್ರೈಟ್ರ್ ನಾನೇ ಈ ಸಾಂಗ್ ಸಾಂಗಿದು ಸೊ ಈ ಸಾಂಗ್ ರಿಲೀಸ್ ಅಂತ ಹೇಳಿದಾಗ ನಾನು ಹೆಂಡ್ತೀನಿ ನನ್ನನ್ನು ರೆಡಿ ಮಾಡಿ ಕಳಿಸಿರೋದು ಈ ಜಾಕೆಟ್ ತುಂಬ ಎರಡು ವರ್ಷದಿಂದ ಇತ್ತು ನನ್ನ ಹತ್ರ ನಾನು ಹಾಕಿರಲಿಲ್ಲ ಸ್ವಲ್ಪ ಓವರ್ ಆಗಿಬಿಡುತ್ತೆ ಇದು ಬೇಡ ಅಂತಂದ್ಬಿಟ್ಟು ಕಬೋರ್ಡಲ್ಲಿ ಹಂಗೇ ಇತ್ತು ರೀ ರೊಮ್ಯಾಂಟಿಕ್ ಸಾಂಗ್ ಬರ್ದಿದೀರಾ ರೊಮ್ಯಾಂಟಿಕ್ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀರಾ ನೀವು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಹೋಗಿ ಪರವಾಗಿಲ್ಲ ಹುಡುಗಿರೆಲ್ಲ ನೋಡಲಿ ನಿಮ್ಮನ್ನು ನಾನೇ ಮೇಜರ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಅವಳೇ ಸ್ವಲ್ಪ ಬಲವಂತ ಮಾಡಿ ಸಾಂಗನ್ನ ಈ ಡ್ರೆಸ್ ಅನ್ನ ಹಾಕಿ ಕಳ್ಸಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ನಾವೆಲ್ಲ ಹುಡುಗಿರ್ಗು ಕೂಡ ಇಷ್ಟ ಆಯ್ತು ಥ್ಯಾಂಕ್ ಯು ಸರ್ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಥ್ಯಾಂಕ್ ಯು ಅರ್ಜುನ್ ಜನ್ನೆ ಅವರೇ ಆ್ಯಂಡ್ ನಾವು ಏನೇ ಥ್ಯಾಂಕ್ಸ್ ಹೇಳಿದ್ರು ಫಸ್ಟ್ ಶಶಾಂಕ್ ಸರ್ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಅಭಿಲಾಷ್ ಫ್ಯಾಂಟಾಸ್ಟಿಕ್ ವರ್ಕ್ ವಿಜುವಲ್ಸ್ ವೆರ್ ಸೂಪರ್ ನಾನು ಐ ಡಿಡ್ ನಾಟ್ ಎಕ್ಸ್ಪೆಕ್ಟ್ ಇಟ್ ಟು ಬಿ ಸೋ ಗುಡ್ ನೋಡಿದ ಮೇಲೆ ಕೃಷ್ಣ ಅವರು ಹೇಳಿದಾಗೆ ಆನ್ ಸ್ಕ್ರೀನ್ ಇಟ್ ಇಸ್ ಲುಕಿಂಗ್ ಬ್ಯೂಟಿಫುಲ್ ಈ ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಆ್ಯಕ್ಚುಲಿ ಶಶಾಂಕ್ ಸರ್ ಫಸ್ಟು ಟ್ಯೂನ್ ಕೇಳಿದಾಗಲೇ ತುಂಬ ಎಕ್ಸೈಟಾಗಿದ್ದರು ವಿ ವಾಸ್ ವೆರಿ ಕಾನ್ಫಿಡೆಂಟ್ ನನ್ನ ನೋಡೋರು ನನಗೇನು ಅರ್ಥ ಆಗ್ತಾ ಇರಲಿಲ್ಲ ಐ ನೆವರ್ ಅಂಡರ್ಸ್ಟುಡ್ ದ ಟ್ಯೂನ್ ಐ ವಾಸ್ ನಾಟ್ ಕಾನ್ಫಿಡೆಂಟ್ ಈ ಸಾಂಗ್ ಇದೆ ಏನು ಎವರೇಜ್ ಟ್ಯೂನ್ ಇದೆ ಎವರೇಜ್ ಸಾಂಗ್ ಆಗುತ್ತೆ ಅಂತ ಹಿ ವಾಸ್ ಆಲ್ವೇಸ್ ಕಾನ್ಫಿಡೆಂಟ್ ಬಟ್ ಅವತ್ತು ಐ ಆಲ್ವೇಸ್ ಇನ್ ಏನಂದರೆ ಸಾಂಗು ಮ್ಯೂಸಿಕಲ್ಲಿ ನನಗೆ ಅಷ್ಟೊಂದು ಐ ಡೋಂಟ್ ಹ್ಯಾವ್ ದ್ಯಾಟ್ ಗುಡ್ ಇಯರ್ ಬಟ್ ಆಫ್ಟರ್ ಲಿಸ್ನಿಂಗ್ ಸ್ಲೋಲಿ ಸ್ಲೋಲಿ ಆ ಸಾಂಗ್ ಈ ಇಷ್ಟೊಂದು ಕ್ಯಾಚಪ್ ಆಗ್ತಾ ಇದೆ ಅಂದರೆ ಇಟ್ ಕಮ್ಸ್ ಟು ಯುವರ್ ಮೈಂಡ್ ಎವ್ರಿ ಟೆನ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಸೊ ಶಶಾಂಕ್ ಸರ್ ಅಗೇನ್ ಯು ಹ್ ಪ್ರೂವ್ಡ್ ಯುವರ್ ರೈಟ್ ಆ್ಯಂಡ್ ಸೊ ಅವರು ಅಭಿಲಾಷ್ ಅವ್ರು ಹೇಳಿದಾಗ ಈಸ್ ಅ ಹೆಡ್ ಮಾಸ್ಟರ್ ಆ್ಯಕ್ಚುಲಿ ಸೊ ಹಿ ಹಿ ಕಂಟ್ರೋಲ್ಸ್ ಎವ್ರಿಥಿಂಗ್ ಬಿಕಾಸ್ ಹಿ ನೋಸ್ ಏನಾಗುತ್ತೆ ಏನು ಅಂತ ಸಾಂಗಲ್ಲಿ ಈ ಶೂಟ್ ಮಾಡಬೇಕಾದ್ರೆ ಸಾರ್ ಎಷ್ಟೊಂದು ಲೊಕೇಶನ್ನು ಹೌ ಮಿನಿ ಲೊಕೇಶನ್ಸ್ ಅಂದರೆ ಸರ್ ಸಾಂಗ್ ಬರಲಿ ನೀವು ನೋಡಿ ದ್ಯಾಟ್ ವಾಸ್ ಓನ್ಲಿ ಥಿಂಗ್ ಬಟ್ ವೆರಿ ವೆರಿ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ಶಶಾಂಕ್ ಸರ್ and thank you all our direction team and Kalai Master. Thank you so much. We really enjoyed uh, Kalsa, Moodigere, all the shooting and all. It was fun. Okay, thank you so much. All the best. ರೀತಿ ಹಾಡುಗಳನ್ನು ಜನರಿಗೆ ತಲುಪಿಸಿ ಸೂಪರ್ ಹಿಟ್ ಮಾಡುವಂತಹ ಸಂಸ್ಥೆಯವರು ಮತ್ತೆ ನಮ್ಮ ಜೊತೆಯಾಗಿದ್ದಾರೆ ದಯವಿಟ್ಟು ಚಪಾಳಿಯೊಂದಿಗೆ ಸ್ವಾಗತಿಸಿ ಆನಂದ್ ಆಡಿಯೋ ಸಂಸ್ಥೆಯ ಶ್ಯಾಮ್ ಚಾಬ್ರಿಯಾ ಸರ್ ದಯವಿಟ್ಟು ವೇದಿಕೆಯಲ್ಲಿ ನನ್ನನ್ನು ಜಾಯ್ನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಶಶಾಂಕ್ ಸರ್ ಅವರ ಬಹುತೇಕ ಸಿನಿಮಾಗಳಲ್ಲಿ ಜೊತೆಯಾಗಿ ಸೂಪರ್ ಹಿಟ್ ಹಾಡುಗಳನ್ನ ನಮ್ಮೆಲ್ಲರಿಗೂ ಶ್ಯಾಮ್ ಸರ್ ಇವತ್ತು ನಮ್ಮ ಬ್ರ್ಯಾಕ್ ಸಿನಿಮಾದ ಹಾಡು ರಿಲೀಸ್ ಆಗ್ತಾ ಇದೆ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ ಹೆಂಗ್ ಇಷ್ಟ ಆಯ್ತು ಹಾಡು ಎಲ್ರಿಗೂ ನಮಸ್ಕಾರ ಸ್ವಲ್ಪ ವರ್ಷ ಹಿಂದೆ ಒಂದು ಚಿಪ್ಸ್ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಒಂದು ತಿನ್ನಿ ಅದಾದ್ಮೇಲೆ ನಿಲ್ಸ್ಬಿಟ್ಟು ತೋರಿಸಿ ಅಂತ ಹೇಳಿ ಯಾಕಂದ್ರೆ ಕಂಟಿನ್ಯೂಸ್ ತಿಂತ ಇರಬೇಕು ಅಂತ ಸೊ ಈ ಸಾಂಗ್ ಅದೇ ತರ ಇದೆ ಒಂದು ಎರಡ್ ಸಲ ಕೇಳಿಬಿಟ್ರೆ ನಿಮ್ ಮನ್ಸಲ್ಲಿ ಕಾಡ್ತಾ ಇರುತ್ತೆ ಅವಾಗವಾಗ ಕೇಳ್ಬೇಕು ಅಂತ ಸೊ ಅದ್ಭುತವಾಗಿದೆ ಹಾಡು ಮ್ಯಾಜಿಕಲ್ ಕಂಪೋಸರ್ ಜೊತೆ ಸೂಪರ್ ಹಿಟ್ ಡೈರೆಕ್ಟರ್ ಸೇರಿದ್ರೆ ಏನು ಬರುತ್ತೆ ನೋಡ್ತಾ ಇದ್ದೀರಾ ನೀವು ಪ್ರತಿ ಟೈಮ್ ಒಂದು ಕಾಂಬಿನೇಷನಲ್ಲಿ ಒಂದು ಸರ್ಪ್ರೈಸ್ ಕೊಡ್ತಾರೆ ಯಾವಾಗಲೂ ಒಂದು ಹಿಟ್ ಆಲ್ಬಮ್ ಕೊಡ್ತಾರೆ ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಅವ್ರ ಬಗ್ಗೆ ನನ್ಗೆ ಗೊತ್ತು ಏನು ಹೇಳಬೇಕು ಅಂತ ಗೊತ್ತಿಲ್ಲ ಯಾಕಂದರೆ ಪ್ರತಿ ಸಿನಿಮಾ ಒಂದು ಮ್ಯೂಸಿಕ್ ಅಂತ ಹೇಳಿದ ತಕ್ಷಣ ಅವ್ರು ಪ್ರತಿ ಸಿನಿಮಾ ಒಂದು ಗ್ರೋ ಆಗ್ತಾನೆ ಇರ್ತಾರೆ ಮೋಸ್ಟ್ಲಿ ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅನ್ಸುತ್ತೆ ನೆಕ್ಸ್ಟ್ ಸಿನಿಮಾ ಮಾಡಿದ್ರೆ ಯಾವ ಥರ ಕೊಡಬೇಕು ಅಂತ ಆ್ಯಂಡ್ ಮ್ಯಾಮ್ ಶು ಬೋತ್ ಅಕ್ಕಿಂಗ್ ವೆರಿ ಗುಡ್ ಆನ್ ಸ್ಕ್ರೀನ್ ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಆ್ಯಂಡ್ ಡೆಫಿನೆಟ್ಲಿ ಇನ್ನೊಂದು ಸಾಂಗ್ ಇದೆ ಗೊತ್ತು ಅಲ್ಲಿ ಅದು ನಿಮಗೆ ಬಂಪರೆ ಆ್ಯಂಡ್ ಲೈರಿ ಮಹೇಶ್ ವೆಲ್ಕಮ್ ಆ್ಯಂಡ್ ಯೋ ಗಾಟ್ ಗುಡ್ ಫ್ಯೂಚರ್ ಕನ್ನಡ ಇಂಡಸ್ಟ್ರಿಗೆ ತುಂಬ ಹಾಡು ಹಾಡಬೇಕು ನೀವಾಗ ಆ್ಯಂಡ್ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಡ್ತೀನಿ ಆಲ್ ದಿ ಬೆಸ್ಟ್